ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಆರೋಗ್ಯವಾಗಿದ್ದೀರಿ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಮನುಷ್ಯ ಯಾವಾಗಲೂ ತನ್ನ ಪೂರ್ವಿಕರನ್ನು ನೆನಪಿಸ್ಕೊಳ್ತಾ ಇರಬೇಕು. ಪೂರ್ವಿಕರು ಅಂದಾಗ ನಮ್ಮ ಪೂರ್ವಿಕರು ಎಂದಾಗ ನಮ್ಮ ತಂದೆ ತಾಯಿಯ ತಂದೆ ತಾಯಿ, ಅಜ್ಜ ಅಜ್ಜಿ ಏನು ಹೇಳ್ತೀವಿ, ಆ ಥರ ಎಲ್ಲಿವರೆಗೂ ನಮಗೆ ಅವರ ಬಗ್ಗೆ ಜ್ಞಾನವನ್ನು ಪಡೆದುಕೊಳ್ಳೋಕ್ಕಾಗ ಸಾಧ್ಯವೋ ಅಲ್ಲಿಯವರೆಗೆ ನಾವು ತಿಳ್ಕೊಳ್ಬೇಕು. ಅವರ ಬಗ್ಗೆ, ಅವರು ಜೀವ ಜೀವಿಸಿದ ಶೈಲಿ, ಎಲ್ಲ ವಿಷಯಗಳನ್ನು ಅರಿತುಕೊಳ್ಳೋದು ಜೀವನದಲ್ಲಿ ಮುಖ್ಯ ಮತ್ತು ಅವರನ್ನು ಎಂದಿಗೂ ಮರೆಯಬಾರದು. ಮತ್ತು ನಾನು ಹೇಳಬಯಸುವ ವಿಷಯ ಏನೆಂದರೆ, ತಮ್ಮ ಮನುಷ್ಯ ಮನುಷ್ಯನ ಶಕ್ತಿಯನ್ನು ಅರಿತುಕೊಳ್ಳಬೇಕು. ಮನುಷ್ಯ ಅಂದಾಗ ಆ ಮನುಷ್ಯನು ದೇವರು ಎಲ್ಲದಕ್ಕಿಂತಲೂ ಮಿಗಿಲಾಗಿ ದೇವರು ಸುಂದರವಾದ ಒಂದು ಸೃಷ್ಟಿ, ಒಳ್ಳೆಯ ಸೃಷ್ಟಿ ಎಂದು ಮನುಷ್ಯನನ್ನು ಸೃಷ್ಟಿಸಿದ್ದಾನೆ. ಆ ಸೃಷ್ಟಿ ನಾವು ಮನುಷ್ಯ. ಆ ಮನುಷ್ಯ ಅಂದಾಗ ಮನುಷ್ಯ ತನ್ನ ಶಕ್ತಿಯನ್ನು ಅರಿತುಕೊಳ್ಳಬೇಕು. ಆ ಮನುಷ್ಯ ತನ್ನ ಶಕ್ತಿಯನ್ನು ಅರಿತುಕೊಂಡು ಜೀವಿಸಿದಾಗ ಮತ್ತೆ ದೇವರು ಕೊಟ್ಟ ಅವನಿಗೆ ಒಂದು ಮನುಷ್ಯ ಎಂದಾಗ ಅವನಿಗೆ ಕೊಟ್ಟ ಜೀವನದಲ್ಲಿ ಅವನು ಹುಟ್ಟಿದಾಗ ಅವನಿಗೆ ಯಾವ್ಯಾವ ಅಂಗಗಳು ಇದೆಯೋ ಆ ಅಂಗಗಳು ದೇವರು ಕೊಟ್ಟಿದ್ದಾನೋ ಅದನ್ನು ದೇವರು ಹೇಳಿದ ರೀತಿಯಲ್ಲೇ ಅದನ್ನು ನಾವು ಜೀವನದಲ್ಲಿ ಪ್ರಯೋಗಿಸಬೇಕು. ಅದರಲ್ಲಿ ನಮ್ಮ ಕೈಕಾಲುಗಳು, ಕಣ್ಣುಗಳು, ಮೂಗುಗಳು, ಕಿವಿಗಳು, ಬಾಯಿಗಳು, ಹಲ್ಲುಗಳು ಮತ್ತು ಜೀ ನಮ್ಮ ಮನುಷ್ಯನ ಶರೀರದಲ್ಲಿರುವ ಕೆಲವೊಂದು ಏನು ಹೇಳ್ತೇವೆ ಅಂಗಗಳು, ಅದು ತಾನಾಗಿಯೇ ದೇವರು ಡಿಫಾಲ್ಟ್ ಅದನ್ನು ಅದು ತಾನಾಗಿಯೇ ಪ್ರವರ್ಸಿ ಅದು ಪ್ರಕ್ರಿಯಿಸಿಕೊಳ್ಳುತ್ತದೆ. ಯಾವ ಥರ ಬೇಕು ಅದು ಆ ಥರ ಅದು ಕೆಲಸ ಮಾಡ್ತಾ ಇರ್ತದೆ. ಅದರಲ್ಲೂ ನಮಗೆ ಹೇಳಿಕೊಟ್ಟಿದ್ದಾರೆ ಯಾವಾಗ ಊಟ ಮಾಡಬೇಕು. ಯಾಕೆ ಹೇಳಿದ್ದಾರೆ? ನಾವು ಬೇಗ ಊಟ ಮಾಡಬೇಕು, ಬೇಗ ಮಲಗಬೇಕು. ಯಾಕಂದರೆ ನಮ್ಮ ಅಂಗಾಂಗಗಳು ದೇವರು ಯಾವ ಥರ ಸೃಷ್ಟಿಸಿದ್ದಾನೆ ಅದು ಅದರ ಆ ಒಂದು ಮಾದರಿಯಲ್ಲಿ ಅದು ವರ್ಕ್ ಆಗ್ತಾ ಇರ್ತದೆ. ಆಗ ನಾವು ಅದಕ್ಕೆ ಪ್ರೆಷರ್ ಕೊಡಬಾರ್ದು ಅಂತ ಏನು ಹೇಳಿದ್ದಾನೆ. ಹೊಟ್ಟೆ ಹೊಟ್ಟೆ ಅಂದಾಗ ನಮಗೆ ಜೀರ್ಣಶಕ್ತಿ, ಆ ಜೀರ್ಣಶಕ್ತಿ ನಾವು ಬೇಗ ಊಟ ಮಾಡಬೇಕು ಏನಕ್ಕೆ ಹೇಳ್ತಾರೆ? ಯಾಕಂದರೆ ಆ ಜೀರ್ಣಶಕ್ತಿ ನಮಗೆ ಆ ಜೀವನ ಜೀವನದ ಶೈಲಿ ಆ ಥರ ಇದೆ. ಆಗ ನಾವು ಇದೆಲ್ಲವನ್ನು ಅರ್ಥ ಮಾಡಿಕೊಂಡು ಜೀವಿಸ್ ಜೀವಿಸಬೇಕು ಸ್ನೇಹಿತರೆ, ಗೊತ್ತಾಯ್ತಲ್ಲ? ಅದರಲ್ಲಿ ಮತ್ತೆ ನಾವು ನಮ್ಮ ಸಮಾಜದಲ್ಲಿ ನಾವು ಯಾವ ಥರ ಜೀವಿಸ್ತಾ ಇರ್ತೀವಿ, ಆಗ ಸಮಾಜದಲ್ಲಿ ಕೆಟ್ಟವರನ್ನು ಒಳ್ಳೆಯವರನ್ನು ಅರ್ಥ ಮಾಡಲು ಸಾಧ್ಯವಾಗಬೇಕಾದರೆ ನಮ್ಮ ತಲೆಯಲ್ಲಿರುವ ಮೆದುಳನ್ನು ನಾವು ಉಪಯೋಗಿಸಬೇಕಾಗುತ್ತದೆ ಮತ್ತು ನಮ್ಮ ಮನಸ್ಸನ್ನು ನಾವು ಸ್ವಚ್ಛವಾಗಿಡಬೇಕಾಗುತ್ತದೆ. ಮತ್ತು ನಮ್ಮ ಕಣ್ಣುಗಳು, ಕಿವಿಗಳು, ಮೂಗುಗಳು, ಈ ಅಂಗಗಳನ್ನು ನಾನು ಹೇಳ್ದಲ್ಲ ಮೊದಲು ಹೇಳ್ದಂಗೆ ಎಲ್ಲವನ್ನು ಪ್ರವರ್ತಿ ಪ್ರಕ್ರಿಯೆ ಯಾವ ಥರ ನಾವು ಅದನ್ನು ಸರಿಯಾಗಿ ಅದನ್ನು ಉಪಯೋಗಿಸಬೇಕು. ಆಗ ನಾವು ಮನಸ್ಸು ಸ್ವಚ್ಛ ಬಿಟ್ಟು ನಮ್ಮ ಇರುವ ಜ್ಞಾನಗಳನ್ನು ಗಳಿಸಿ ನಾವು ನೋಡಿದ ತಕ್ಷಣ ನಮಗೆ ಜನಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಎಲ್ಲ ವಿಷಯಗಳು, ಎಲ್ಲ ನಮ್ಮ ಅಕ್ಕಪಕ್ಕದಲ್ಲಿರುವ ಎಲ್ಲ ವಿಷಯಗಳು ಕ್ಲಿಯರ್ ವಿಷನ್ ಏನು ಹೇಳ್ತಾರೆ, ಅದು ಆಗಬೇಕಾದರೆ ನಮ್ಮ ಮನಸ್ಸನ್ನು ಸ್ವಚ್ಛವಿಟ್ಟು ನಮಗೆ ಇರುವ ಮೆದುಳಿನ ಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿ ನಾವು ಮುಂದುಗಡೆ ಸಾಗಬೇಕು ಸ್ನೇಹಿತರೆ. ಇದಲ್ಲೂ ಮತ್ತೆ ನಾವು ನಮ್ಮ ಮೆದುಳು ಶಕ್ತಿಯನ್ನು ಸರಿಯಾಗಿ ಉಪಯೋಗಿಸದಿದ್ದರೆ ಅದು ನಮಗೆ ಜನರನ್ನು, ನಮ್ಮ ಈ ಸಮಾಜವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದೆ ನಾವು ಗುಲಾಮರಾಗಿ ಬದುಕುವ ಒಂದು ವ್ಯವಸ್ಥೆಯೊಳಗಡೆ ಜೀವಿಸಬೇಕಾಗುತ್ತದೆ. ಇದು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾವು ಗುಲಾಮರಾಗಿ ಬದುಕ ಬದುಕಲು ನಾವೇ ಅನುವು ಮಾಡಿಕೊಳ್ಳುತ್ತೇ ಕೊಡುತ್ತೇವೆ. ಯಾರು ಆ ಮೆದುಳು ಶಕ್ತಿಯನ್ನು ಎಲ್ ಎಲ್ಲ ಥರದಲ್ಲೂ ಅದನ್ನು ಉಪಯೋಗಿಸ್ತಾರೆ. ಕೆಟ್ಟವರು ಕೆಟ್ಟದಾಗಿ ಉಪಯೋಗಿಸ್ತಾರೆ ಮೆದುಳನ್ನು, ಮತ್ತು ಒಳ್ಳೆಯವರು ಆ ಒಳ್ಳೆಯವರಾಗಿರ್ತಾರೆ. ಆದರೆ ಒಳ್ಳೆಯವರು ಆ ಮೆದುಳು ಶಕ್ತಿಯನ್ನು ಉಪಯೋಗಿಸದ ಕಾರಣ ಕೆಟ್ಟವರು ಒಳ್ಳೆಯವರನ್ನು ಗುಲಾಮರಾಗಿಸ್ತಾರೆ. ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ ನಾನು ಮಾತಾಡೋದನ್ನು. ಕೆಟ್ಟವರು ನಿಮ್ಮನ್ನು, ಕೆಟ್ಟವರು ಮೆದುಳಿನ ಶಕ್ತಿಯನ್ನು ಕೆಟ್ಟದಾಗಿ ಉಪಯೋಗಿಸಿ ಒಳ್ಳೆಯವರನ್ನು, ಒಳ್ಳೆಯವರು ಮೆದುಳಿನ ಶಕ್ತಿಯನ್ನು ಉಪಯೋಗಿಸದ ಕಾರಣ ಒಳ್ಳೆಯವರನ್ನು ಗುಲಾಮರಾಗಿ ಇಟ್ಕೊಳ್ತಾರೆ ಮತ್ತು ಅವರನ್ನು ಆಳ್ವಿಕೆ ಮಾಡುತ್ತಾರೆ, ನಿಮ್ಮನ್ನು ಬಡತನಕ್ಕೆ ದೂಡುತ್ತಾರೆ. ಮನುಷ್ಯ ಬಡತನದಲ್ಲಿರುತ್ತಾನೆ. ಕೆಟ್ಟವನು ಹೇಳಿದಾಗೆ ಕೇಳುವ ಪರಿಸ್ಥಿತಿಯಲ್ಲಿ ಸಿಕ್ಕಾಕಿಕೊಳ್ತಾನೆ, ಸಾಲದ ಸುಳಿಯಲ್ಲಿ ಸಿಕ್ಕಾಕಿಕೊಳ್ಳುತ್ತಾನೆ. ಆರೋಗ್ಯದ ಕಡೆ ಗಮನ ಕೊಡದೆ ಆಸ್ಪತ್ರೆಗಳಲ್ಲಿ ಹೋಗಿ ಸಿಲುಕಿಕೊಳ್ಳುತ್ತಾನೆ. ಆಸ್ಪತ್ರೆಗೆ ಕಟ್ಟಲು ಹಣವಿಲ್ಲದ ಆಗಿ ಕಷ್ಟಗಳಲ್ಲಿ ಆಗಿ ಬೇರೆಯವರ ಹತ್ರ ಕೈ ಚಾಚುತ್ತಾ ಸರ್ಕಾರದ ಅನುದಾನಗಳಿಗೆ ಕಾಯುತ್ತಾ ತನ್ನ ಜೀವನವನ್ನು ಕಳೆದುಕೊಳ್ಳಬೇಕಾಗುವ ಪರಿಸ್ಥಿತಿಯನ್ನು ತಾವೇ ಹುಟ್ಟು ಹಾಕ್ಕೊಳ್ತೀವಿ. ಮನುಷ್ಯ ಮನುಷ್ಯನು ಶಕ್ತಿಯನ್ನು ಅರ್ಥ ಮಾಡಿಕೊಂಡು ತನ್ನ ಮೆದುಳಿನ ಶಕ್ತಿಯನ್ನು ಉಪಯೋಗಿಸಿ ವಿದ್ಯಾಭ್ಯಾಸದ ಕಡೆಗೆ ಸರಿಯಾದ ವಯಸ್ಸಿನಲ್ಲಿ ಅದರ ಕಡೆಗೆ ಗಮನ ಕೊಟ್ಟು ಒಳ್ಳೆಯ ಒಳ್ಳೆಯ ಪುಸ್ತಕಗಳನ್ನು ಓದಿ ಜ್ಞಾನವನ್ನು ಬೆಳೆಸಿಕೊಂಡು ಧೈರ್ಯವಂತನಾಗಿ ದೇವರನ್ನು ಪ್ರಾರ್ಥಿಸುತ್ತಾ ಪೂರ್ವಿಕರನ್ನು ನೆನೆಸುತ್ತಾ ತನ್ನ ಜೀವನವನ್ನು ಹೇಗೆ ಜೀವಿಸಬೇಕು ಎಂದು ಜೀವಿಸುವ ಕ್ರಮ ಮನುಷ್ಯನಲ್ಲಿ ಮನುಷ್ಯನಲ್ಲಿ ಮನುಷ್ಯ ತನ್ನಿಂದ ತಾನೇ ಹುಟ್ಟುಹಾಕ್ಕೊಳ್ಬೇಕು ಸ್ನೇಹಿತರೆ. ಮತ್ತು ನಾನು ಮೊದಲು ಹೇಳಿದಾಗೆ ಈ ಪ್ರೀತಿ ಪ್ರೀತಿಯಲ್ಲೂ ಪ್ರೀತಿಯನ್ನು ಮಿತವಾಗಿ ಬಳಸದೆ, ಅಂದರೆ ನಾನು ಹೇಳುವ ಇದು ಜಾಸ್ತಿಯಾಗಿ ಬಳಸದೆ ಒಂದು ಮಿತಿಯಲ್ಲಿ ಇಟ್ಟುಕೊಂಡು ತನ್ನ ಜೀವನ ಕ್ರಮವನ್ನು ಸುಧಾರಿಸ್ಕೊಳ್ಬೇಕು. ಸಮಾಜದ ಸ್ವಸ್ಥೆಯ ಸ್ವಸ್ಥತೆಯನ್ನು ಯಾರು ಹಾಳು ಮಾಡುತ್ತಾರೋ ಅವರನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅವರಿಗೆ ನಾವು ಪರಿಜ್ಞಾನವನ್ನು ಅವರಿಗೆ ಅರ್ಥ ಮಾಡಿಸಿಕೊಡ್ಬೇಕು. ಯಾವ ಥರ ಸಮಾಜದ ಸ್ವಸ್ಥತೆಯನ್ನು ಯಾರು ಹಾಳು ಮಾಡುತ್ತಿದ್ದಾರೋ ಅವರಿಗೆ ನಾವು ಅರ್ಥ ಮಾಡಿಕೊಡಿಸ್ಬೇಕು. ಗೊತ್ತಾಯ್ತಲ್ಲ? ಈ ಥರ ತುಂಬ ವಿಷಯಗಳನ್ನು ನಾವು ಅರಿತುಕೊಳ್ಬೇಕು. ಮತ್ತು ನಾವು ಜೀವನದಲ್ಲಿ ಕೆಲವು ವಿಷಯಗಳು ತನ್ನ ಶಕ್ತಿಯನ್ನು ನಾವು ಅರಿತುಕೊಳ್ಳದೆ ಜೀವಿಸಿದಾಗ ಮಕ್ ಜನಗಳೇ, ಸ್ನೇಹಿತರೆ, ನಾವು ತಪ್ಪು ಮಾಡ್ಕೊಳ್ತೀವಿ ಸ್ನೇಹಿತರೆ. ಅದು ನಾನು ಮುಂದಿನ ಭಾಗದಲ್ಲಿ ಇನ್ನೂ ಕೆಲವು ವಿಷಯಗಳು ಇದರ ಬಗ್ಗೆ ಮಾತಾಡ್ತೀನಿ ಸ್ನೇಹಿತರೆ. ಎಲ್ಲರೂ ಆರೋಗ್ಯದ ಕಡೆಗೆ ಗಮನ ಕೊಡಿ, ಸಂತೋಷವಾಗಿರಿ. ಜೈ ಕರ್ನಾಟಕ.